ಅಣ್ಣ ಎಲ್ಲರಿಗೂ ಬಿದ್ದೇವಣ್ಣ.
ವ್ಯಾಪಾರ ಹೇಳಪ್ಪ.
ಅಣ್ಣ ಹದಿನಾರುವರೆ ಕೊಡಿ ಸ್ವಾಮಿ.
ಏನ್ ಕೊಡ್ತಿ ಕೇಳಿ ಹೇಳ್ದ, ಯಾರು ಕೊಡಲ್ಲ. ವ್ಯಾಪಾರ ಹೇಳಿ, ವ್ಯಾಪಾರ ಹೇಳಿರೋದು.
ಅಣ್ಣ ಏನು ಹೇಳ್ತಿದ್ಯಾ?
ಸ್ವಾಮಿ ಎಂಟು ಸಾವಿರ, ಏಳು ಸಾವಿರ, ಆರೂವರೆ ಸಾವಿರ, ಆರು ಸಾವಿರ.
ಆರು ಸಾವಿರದಿಂದ ಎಂಟು ಸಾವಿರ ತಕವ.
ಹಾಂ ಅವೇ.
ಯಾವ ತಳಿ ಇವು?
ಎಳಗ ಸ್ವಾಮಿ.
ಎಳಗ. ನಿಮ್ಮ ಹೆಸರು?
ಬೈರ್ಲಿಂಗಯ್ಯ ಅಂತ.
ನಮ್ಮ ಹುಡುಗನ್ಗೆ ಕೊಡ್ರಿ ಇಲ್ಲಿ.
ಬೈರ್ಲಿಂಗ.
ಹ್ಞೂ.
ಅವನು ನಮ್ಮ ಹುಡುಗನ್ಗೆ, ಅವನೇ ಓನರ್, ಅವನೇ,
ಹ್ಞೂ ಹ್ಞೂ
ಇವರೇ ಓನರು.
ಹಾಂ ಹಾಂ
ಏ ನಾವಲ್ಲ, ಅಲ್ಲವ್ರು ನೋಡು, ಅವರೇ ಓನರ್.
ನೋಡಿ, ಎಳಗ ತಳಿ ಅಂತ ಇವು. ಆರು ಸಾವಿರದಿಂದ ಎಂಟು ಸಾವಿರ ತನಕ ಅವೆ. ಒಳ್ಳೆ ಮರಿಗಳು. ಏನು ಮರಿಗಳು ಬೇಕಾದಲ್ಲಿ ಬೈರ್ಲಿಂಗ ಅಂತ ಅವ್ರ ನಂಬರ್ ಕೊಡ್ತೀನಿ, ಮಾತಾಡಿ ತಗೊಳ್ಳಿ, ಕೇಳಿ.
ಡಬಲ್ ನೈನ್ ಸಿಕ್ಸ್ ಫೋರ್ ನೈನ್ ಫೈವ್ ಡಬಲ್ ಫೋರ್ ನೈನ್ ಸಿಕ್ಸ್.
ಹಾಂ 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 ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಉತ್ತಮವಾದ ಒಳ್ಳೆಯ ಮರಿಗಳನ್ನು ಕೊಡ್ತಾರೆ. ನೋಡಿ, ತಲೆ ಹದಿನಾರುವರೆ ಸಾವಿರ ಹೇಳ್ತಾ ಇದ್ದಾರೆ. ಕೆಂಗೂರಿದು, ಸಿಂಗನೂರು ತಳಿ. ಎಲ್ಲ ಎಷ್ಟು ಮರಿ ಅವಣ್ಣ?
ಅಣ್ಣ ಮೂವತ್ತವೆ.
ಮೂವತ್ತು ಮರಿ ಅವೆ. ಯಾವೂರು?
ಅಣ್ಣ ನಮ್ಮದು ಗೌರಿಬಿದ್ನೂರ್ ಹತ್ರ ಕುರುಡಿ.
ಕುರುಡಿ, ಗೌರಿಬಿದ್ನೂರು.
ಹಾಂ, ಗೌರಿಬಿದ್ನೂರು.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ವಾರ ವಾರ ಬರ್ತಾ ಇರ್ತೀರಾ?
ವಾರ ವಾರ ಬರ್ತೀವಿ.
ಹಾಂ ಹಾಂ ಅಣ್ಣ ಏನು ಹೇಳ್ತಿದ್ಯಾ?
ಒಂಬತ್ತುವರೆ.
ತಲೆ ಒಂಬತ್ತುವರೆ ಸಾವಿರನಾ?
ಹಾಂ, ತಲೆ ಒಂಬತ್ತುವರೆ ಸಾವಿರ. ನಾಟಿ ಮರಿ.
ನಾಟಿ ಮರಿ.
ಮೂರೇ ಅಣ್ಣ ಇರೋದು ಹೆಣ್ಮರಿ. ಹೆಣ್ಮರಿ ಇರೋದು ಮೂರೇ. ಎಲ್ಲ ಪಟ್ಲಿ ಮರಿ.
ಯಾವೂರು ನಿಮ್ಮದು?
ಅರ್ಕೆರೆ,
ಅರ್ಕೆರೆ.
ಯಲ್ಲಾಪುರ ಅರ್ಕೆರೆ.
ಯಲ್ಲಾಪುರ ಅರ್ಕೆರೆನಾ? ಹಾಂ ಹಾಂ. ಇದು ತಂದು ಸಾಕದ ವ್ಯಾಪಾರನಾ?
ಹ್ಞೂ ತಂದು ಸರ್.
ಹಾಂ ಹಾಂ
ಯೂಟ್ಯೂಬ್
ಹಾಂ. ನಿಮ್ಮ ಹೆಸರು?
ದೇವರಾಜ್ ಅಂತ.
ದೇವರಾಜು. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತಾವ?
ಯಾವಾಗಲೂ ಸಿಗ್ತಾ ಇರುತ್ತೆ, ತಿಂಗಳ ತಿಂಗಳ ಸಿಗ್ತಾ ಇರುತ್ತೆ.
ಹಾಂ ಹಾಂ.
ನಿಮ್ಮವರಣ್ಣ
ನಮ್ಮ ಅಣ್ಣ.
ಏನು ಹೇಳಿದ್ರ?
ಹದಿಮೂರು ಸಾವಿರ ಹೇಳಿದ್ವಿ ಅಣ್ಣ.
ತಲೆ ಹದಿಮೂರು ಸಾವಿರ. ಎಲ್ಲ ಎಷ್ಟು ಮರಿ ಇವೆ?
ಐವತ್ತವೆ.
ಐವತ್ತವೆ. ಯಾವ ತಳಿ ಇವು?
ಸಿಂಧನೂರು ತಳ್ಳಿ.
ಸಿಂಧನೂರು ಕೆಂಗುರಿ ಅಂತಾರಲ್ಲವ.
ಹಾಂ.
ನಿಮ್ದಾವರು?
ಗೋರೆ ಬಿದ್ದರಣ್ಣ.
ಗೌರಿಬಿದ್ನೂರು.
ಮಜ್ಜಿಗೆ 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 ಮಸಾಲ ಮಜ್ಜಿಗೆ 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 ಮಸಾಲ ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆ
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ ಎಂಟೂವರೆ ಒಂಬತ್ತುವರೆ.
ತಲೆ ಎಂಟುವರೆ ಒಂಬತ್ತುವರೆನಾ? ಮರಿ ಇದ್ದಂಗೆ.
ಮರಿ ಇದ್ದಂಗೆ.
ಯಾವ ತಳಿ ಇವು?
ಅಣ್ಣ ಎಳಗ.
ಎಳಗ.
ಮಸಾಲ ಮಜ್ಜಿಗೆ ಮಜ್ಜಿಗೆ ಮಸಾಲ ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆ.
ನೋಡಿ ಎಲ್ಲ ಹಾಕಂತೀರ. ಹದಿಮೂರು ಹದಿಮೂರು ಹಾಕಂತೀರ ನೋಡಮ್ಮ.
ನಿಮ್ಮ ಅಣ್ಣ ಏನು ಹೇಳಿದ್ರ?
ಅಣ್ಣ ನಲವತ್ತೈದು.
ತಲೆ ನಲ್ವತ್ತೈದಾ? ಯಾವ ತಳಿ ಇವು? ಯಾವ ತ ಮೌಳಿ.
ಮೌಳಿ ಮೌಳಿ.
ನಿಮ್ದಾವರು?
ಚಿತ್ರದುರ್ಗ ಸರ್.
ಚಿತ್ರದುರ್ಗ. ನೋಡಿ, ತಲೆ ನಲ್ವತ್ತೈದು ಹೇಳ್ತಾ ಇದ್ದಾರೆ, ಮೌಳಿ ತಳಿ. ಬಕ್ರೀದ್ ಪ್ರಯುಕ್ತ ಒಳ್ಳೆ ಮರಿಗಳು ಬಂದಿದ್ದಾವೆ.
ಇಪ್ಪತ್ತಾರು ಕೊಡೋಣ.
ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡ್ಕೊ. ಕೂತ್ಕೊಂಡು ಮನೆಕ ನೋಡಿರಿ ಆರಾಮಾಗಿದ್ದಾಗ.
ಹ್ಞೂ, ಏನು ಹೇಳಿದ್ರ ವ್ಯಾಪಾರ?
ಇಪ್ಪತ್ತೊಂದು ಇಪ್ಪತ್ತೊಂದು
ಹಾಂ, ತಲೆ ಇಪ್ಪತ್ತೊಂದ?
ಒಂದೊಂದು
ಒಂದು ಇಪ್ಪತ್ತೊಂದು. ಹಾಂ, ಯಾವೂರು?
ಉಡಾವಣೆ.
ಯಾವೂರು?
ಸರ್ ಏನು ಇನ್ಸ್ಟಾಗ್ರಾಮ್ ಹಾಕ್ತೀರಾ?
ಇಲ್ಲ, ಯೂಟ್ಯೂಬ್.
ಯಾವುದು sir channel?
Karunada creation.
ಎಷ್ಟು followers?
Followers subscriber ನಾಲ್ಕು ಸಾವಿರದ ಐನೂರು.
ಈಗ ಸಬ್ಸ್ಕ್ರೈಬರ್ಸು ಪರವಾಗಿಲ್ಲ ಸರ್. ಯಜಮಾನ್ರನ್ನ ತೋರಿಸಿ, ಚೆನ್ನಾಗಿ ಕಾಣ್ತಾವ್ರಿ ಇವತ್ತು.
ಹಾಂ,
ಇಪ್ಪತ್ ಮೇಲೆ ಇದ್ರೇನೆ.
ಅಣ್ಣ ಏನು ಹೇಳ್ತಿದ್ರ?
ಐವತ್ತೈದು ಸಾವಿರ ಹೇಳ್ತೀನಿ.
ತಲೆ ಐವತ್ತೈದು ಸಾವಿರನಾ? ತಲೆ ಎಷ್ಟವೆ? ಹನ್ನೆರಡವೆ. ಯಾವ ತಳಿ? ಯಾವ ತಳಿ ಇವು? ಹಾಂ, ಯಾವ ತಳಿ ಅಣ್ಣ?
ಮೈಲಾರಿ.
ಮೈಲಾರಿ ತಳಿ. ನೋಡಿ, ತಲ್ ತಲೆ ಐವತ್ತ ಐವತ್ತೈದು ಸಾವಿರ ತಲೆ ಹೇಳ್ತಾ ಇದ್ದಾರೆ.
ಐದು ಸಾವಿರ.
ಮೈಲಾರಿ ತಳಿ. ಹನ್ನೆರಡು ಮರಿ ಇದ್ದಾವೆ. ಬಕ್ರೀದ್ಗೆ ಹೇಳಿ ಮಾಡಿಸಿದ ಜೋಡಿ. ಅಣ್ಣ ಯಾವೂರಣ್ಣ?
ನಮ್ದಣ ಕಲ್ಲೂರಣ.
ಹಾಂ, ಕಲ್ಲೂರು, ಗುಬ್ಬಿ ತಾಲೂಕು.
ಹಾಂ,
ಫೋನ್ ನಂಬರ್ ಹೇಳಿ.
Eight one zero five nine three nine six two three
Eight one zero five nine three nine six two three. ನಿಮ್ಮ ಹೆಸರು?
ಮುತ್ತುರಾಜ್ ಅಂತ.
ಮುತ್ತರಾಜು. ನಾಗಣ್ಣರು ಇಲ್ಲವ್ರೆ. ಏನು ಹೇಳಿದ್ರ ಇವಾಗ?
ಅಣ್ಣ, ಇವೆಲ್ಲ ಹತ್ತುವರೆ ಹಂಗೆ ಹೇಳ್ತೀವಿ ತಲೆ.
ತಲೆ ಹತ್ತುವರೆ.
ಹ್ಮ್
ಎಲ್ಲ ಎಷ್ಟು ಮರಿ ಅವೆ?
ಅಣ್ಣ, ಅವೇ ನಲ್ವತ್ತವೆ.
ನಲ್ವತ್ತವೆ. ಯಾವ ತಳಿ?
ಅಲ್ಲ ಅಣ್ಣ, ಶಾಪೂರ್ ಮರಿದ್ದು.
ಶಹಾಪುರ ಸಿಂಧನೂರು ತಳಿ. ನಾಗಣ್ಣರು, ಫೋನ್. ಹಾಂ, ನಮಸ್ಕಾರ. ಎಲ್ಲ ಏನು ಹೇಳಿದ್ರ?
ಏಳುವರೆ.
ಏಳುವರೆ.
ಸಮಯ ಒಂದು ಹತ್ತು ಸಾವಿರದ ವಾತ್ಮಾರಿ.
ಹತ್ತು ಸಾವಿರದವ ಹತ್ತು ಸಾವಿರದ ಇಲ್ಲ ಅಣ್ಣ. ಇಲ್ಲ, ಎಷ್ಟವ? ಜಾಸ್ತಿ ಹೋಗು.
ಜಾಸ್ತಿ ಬೇಡ, ನೋಡ್ತಾನೆ ಯಾಕಣೆ ಒಂದಾಡ.
ನೋಡಿ, ತಲೆ ಏಳುವರೆ ಹೇಳ್ತಾ ಇದ್ರೆ. ಇವು ಶಾಪುರ್ ಸಿಂಧನೂರು ತಳಿ ಎಳಗ ಮರಿಗಳು.
ಅವ್ಗ ವ್ಯಾಪಾರ ಹೇಳ್ಬಲ್ಲ ಚಂದ.